ವಾಕಿಂಗ್ ಪಾರ್ಕಿಗೆ ಶಾಸಕ ಹರ್ಷವರ್ಧನ್ ಅವರಿಂದ ಗುದ್ದಲಿ ಪೂಜೆ. ಪಟ್ಟಣದ ಸರ್ಕಾರಿ ಬಾಲಕರ ಜೂನಿಯರ್ ಕಾಲೇಜು ಪಕ್ಕದಲ್ಲಿರುವ ತಾಲೂಕು ಕ್ರೀಡಾಂಗಣದಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸುಮಾರು ಅರವತ್ತೈದು ಲಕ್ಷ ವೆಚ್ಚದಲ್ಲಿ ವಾಕಿಂಗ್ ಪಾರ್ಕ್ಗೆ ಭೂಮಿ ಪೂಜೆ ಶಾಸಕ ಹರ್ಷವರ್ಧನ್ ಗುದ್ದಲಿ ಪೂಜೆ ಮಾಡುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕ ಹರ್ಷವರ್ಧನ್ ಅವರು, ಬಹಳ ವರ್ಷಗಳ ಬೇಡಿಕೆ ಮೇರೆಗೆ ಈ ಕಾಮಗಾರಿಗೆ ಚಾಲನೆ ನೀಡಿದ್ದೇನೆಂದು ಕಾಮಗಾರಿಯ ಮೊತ್ತ ಹಾಗೂ ಅಲ್ಲಿ ಒದಗಿಸಲಾಗುವ ಮೂಲಭೂತ ಸೌಕರ್ಯಗಳ ಬಗ್ಗೆ ವಿವರಿಸಿದರು.
ಭಾಳ ವರ್ಷಗಳಿಂದ ಒಂದು ಬೇಡಿಕೆ ಇತ್ತು, ಈ ಕಡೆ ಒಂದು ವಾಕಿಂಗ್ ಪಾತ್ ಮಾಡಬೇಕು ಅಂತ. ಸೊ ಹಾಗಾಗಿ ನಾನಿವತ್ತು ನಮ್ಮ ಕ್ರೀಡಾ ಇಲಾಖೆಯಿಂದ ಅವರು ಒಂದು ಇಪ್ಪತ್ತಾರು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ ಇದರಲ್ಲಿ. ಅದ್ರ ಜೊತೆಗೆ ನಂದು ಸ್ವಂತ ಎಮ್ ಎಲ್ ಎ ಫಂಡಿಂದ ನಾನು ಇನ್ನೊಂದು ಹತ್ತು ಲಕ್ಷ ಹಾಕಿ ಮೂವತ್ತಾರು ಲಕ್ಷ ರೂಪಾಯಿಗೆ ಇವತ್ತು ಎಸ್ಟಿಮೇಟ್ ಮಾಡಿ ಇವತ್ತು ಇಲ್ಲೊಂದು ವಾಕಿಂಗ್ ಪಾತ್ ಮಾಡಿಸ್ತಾ ಇದ್ದೀವಿ. ಒಟ್ಟಾರೆ ಇವತ್ತು ಈ ಗ್ರೌಂಡಿಗೆ ಫುಲ್ ವಾಕಿಂಗ್ ಪಾತ್ ಮಾಡ್ಸೋಕ್ಕೆ ಒಂದು ಅರವತ್ತೈದು ಲಕ್ಷ ರೂಪಾಯಿ ಬೇಕಾಗತ್ತೆ. ಮೂವತ್ತಾರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ, ಇವಾಗ ದುಡ್ಡು ಕೊಟ್ಟಿದ್ದೀವಿ ನಾವು. ಇನ್ನು ಮಿಕ್ಕಿದ ದುಡ್ಡು ನಾವು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ, ನಮ್ಮ ಕ್ರೀಡಾ ಸಚಿವರಿಗೆ ಅವ್ರು ಕೇಳಿಕೊಂಡು ಮತ್ತು ನಮ್ಮ ಎಂ ಪಿ ಅವ್ರ ಫಂಡಿಂದನೂ ಕೂಡ ಹಾಕ್ಸಿ ಇದನ್ನ ನಾನು ಪೂರ್ಣಗೊಳಿಸ್ತೀನಿ ಅಂತ ನಾನು ಇವತ್ತು ಈ ದಿನ ನಿಮ್ಗೆ ಆಶ್ವಾಸ. ಇಪ್ಪತ್ತಾರು ಮಾಡಿದ್ದೀವಿ ನಾವು. ಎರಡು ಲಕ್ಷ ರೂಪಾಯಿ ಏನಕ್ಕಂದರೆ ಒಂದು ಮೇಂಟೆನೆನ್ಸು ಪ್ಲಸ್ ಒಂದು ಸೆಕ್ಯೂರಿಟಿನೂ ಇಡ್ತೀವಿ ನಾವಿಲ್ಲೇ. ಆಮೇಲೆ ಈ ಕಡೆ ಒಂದು ಸೋಲಾರ್ ಲೈಟನ್ನು ಕೂಡ ಅಳ ಅಳವಡಿಸ್ತಾ ಇದ್ದೀವಿ ಈ ಕಡೆ, ಹೈಮಾಸ್ಟ್ ಲೈಟು. ಸೊ ಹಿಂಗಾಗಿ ರಾತ್ರಿಲೆಲ್ಲ ಭಾಳ ಅನೈತಿಕ ಚಟುವಟಿಕೆ ನಡೀತಿತ್ತು, ಅದೆಲ್ಲ ನಿಲ್ಸತ್ತೆ ಇವಾಗ.
ಸರ್, ಟ್ರ್ಯಾಕ್ ಮಾಡಿಲ್ಲ
ಮೂರು ಕೋಟಿ ರೂಪಾಯಿ ಆಗತ್ತೆ ಈಗ.
ಯಾಕೆಂದ್ರೆ ನಂಜನಗೂಡಲ್ಲಿ
ಅಷ್ಟೇ ಬಡ್ಜೆಟಲ್ಲಿ ಸುಮಾರು ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಕಡಿಮೆ ಮಾಡ್ತಾ ಇದ್ದಾರೆ ಬಡ್ಜೆಟಲ್ಲಿ ಇವತ್ತು. ಯಾಕಂದರೆ ಆ ಥರ ಪರಿಸ್ಥಿತಿ ಇದೆ. ಅದು ಇಂಥ ಪರಿಸ್ಥಿತಿಯಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನೌಕರರಿಗೂ ಸಂಬಳ ಕೊಡ್ತಾ ಇದ್ದಾರೆ ಇವತ್ತು, ಯಾರಿಗೂ ಕೂಡ ಕಡಿಮೆ ಮಾಡಿಲ್ಲ. ಅದರಲ್ಲಿ ಹಣ ಆಗ್ತಾ ಆಡಕ್ಕೆ ಆಗ್ತಿಲ್ಲ ಇಲ್ಲಿ. ಎಷ್ಟಾಗತ್ತೆ ಸಾಧ್ಯವಾದಷ್ಟು ಅಟ್ಲೀಸ್ಟ್ ಈ ವಾಕಿಂಗ್ ಪಾತ್ರ ನಾನು ಕಂಪ್ಲೀಟ್ ಮಾಡ್ತೀನಿ.
ನಗರಸಭೆ ಅಧ್ಯಕ್ಷ ಮಹಾದೇವಸ್ವಾಮಿ, ಮಂಡಲ ಅಧ್ಯಕ್ಷ ಮಹೇಶ್, ನಗರ ಘಟಕದ ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ರಾಜ್ಯ ಎಸ್ಟಿ ಮೋರ್ಚಾ ಉಪಾಧ್ಯಕ್ಷ ಚಿಕ್ಕರಂಗ ನಾಯಕ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.